ನಮ್ಮ ಮನೆಯ ಎದುರುಗಡೆ ಒಂದು ಲೈಟ್ ಕಂಬ ಇದೆ. ಆ ಲೈಟ್ ಕಂಬವನ್ನ ಇವತ್ತು ನೋಡಿದಾಗ ನನಗೆ ಎಲ್ಲೋ ಓದಿದಂತ ಒಂದು ಕತೆ ನೆನಪಾಯ್ತು. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಒಂದು ಊರಿನ ರಸ್ತೆಯಲ್ಲಿ ಲೈಟ್ ಕಂಬ ಇರುತ್ತಂತೆ. ಆ ಲೈಟ್ ಕಂಬದ ಮೇಲೆ ಒಂದು ಕಾರ್ಡ್ಬೋರ್ಡ್ ಅನ್ನ ನೇತಾಕಿರ್ತಾರೆ. ಆ ಕಾರ್ಡ್ಬೋರ್ಡ್ ಮೇಲೆ ಏನಿದೆ? ಒಬ್ಬ ವ್ಯಕ್ತಿ ಹೀಗೇ ನಡೆಸ್ಕೊಂಡು ಆ ದಾರಿಯಲ್ಲಿ ಬರ್ತಾ ಇರ್ಬೇಕಾದ್ರೆ ಆ ಕಾರ್ಡ್ಬೋರ್ಡ್ ಅನ್ನ ನೋಡ್ತಾನೆ. ಅಲ್ಲಿ ನೇತಾಕಿದ್ದಂತ ಆ ಪಟ್ಟಿಯ ಮೇಲೆ ಬರ್ತಿತ್ತಂತೆ, ಇಲ್ಲಿ ನನ್ನ 50 ರೂಪಾಯಿಯನ್ನ ಕಳೆದುಕೊಂಡಿದ್ದೇನೆ, ನನಗೆ ವಯಸ್ಸಾಗಿದೆ, ನನ್ನ ಕಣ್ಣುಗಳು ಮಂಜಾಗಿವೆ, ನಿಮಗೇನಾದ್ರೂ ಆ 50 ರೂಪಾಯಿ ಸಿಕ್ಕರೆ ನನ್ನ ಈ ವಿಳಾಸಕ್ಕೆ ತಂದು ಕೊಡಿ ಅಂತ ಒಂದು ವಿಳಾಸವನ್ನ ಬರ್ತಿರ್ತಾರೆ. ಈ ವ್ಯಕ್ತಿಗೆ ಕುತೂಹಲ, ಇವರನ್ನ ನಾನೊಮ್ಮೆ ಭೇಟಿ ಮಾಡಬೇಕು ಅಂತ ಆತನಿಗೆ ಅನ್ನಿಸ್ತು. ಹಾಗಾಗಿ ಆತ ತನ್ನ ಜೇಬಿನಲ್ಲಿದ್ದ 50 ರೂಪಾಯಿ ನೋಟನ್ನ ಸೀದಾ ಆ ವಿಳಾಸಕ್ಕೆ ಹೋಗಿ ಕೊಡಬೇಕು ಅಂತ ಅನ್ಕೋತಾನೆ. ವಿಳಾಸದ ಕಡೆ ಆತ ಹೆಜ್ಜೆ ಹಾಕ್ತಾನೆ. ಒಂದು ಮನೆ ಸಿಗತ್ತೆ. ಮನೆಯ ಕಟ್ಟೆ ಮೇಲೆ ಒಬ್ರು ಅಜ್ಜಿ ಕೂತ್ಕೊಂಡಿರ್ತಾರೆ. ಈತ ಬರ್ತಾ ಇರೋದು ಕಾಣಿಸದೇ ಇದ್ರು ಕೂಡ ಅವನು ಬರ್ತಾ ಇರುವ ಶಬ್ದವನ್ನು ಕೇಳಿ, ಯಾರಪ್ಪ ನೀನು ಅಂತ ಆ ಅಜ್ಜಿ ಕೇಳ್ತಾರಂತೆ. ಆಗ ಈತ ಕಾರ್ಡ್ಬೋರ್ಡ್ ನೇತಾಕಿರುವ ಕಥೆಯನ್ನ ಹೇಳ್ತಾನೆ. ನೀವು 50 ರೂಪಾಯಿ ಕಳ್ಕೊಂಡಿದ್ರಂತೆ, ನಾನು ಅದನ್ನ ಕೊಡೋಕೆ ಬಂದಿದ್ದೀನಿ ಅಂತ. ಆಗ ಅಜ್ಜಿ ಹೇಳ್ತಾಳೆ, ನೀನ್ ಯಾರೋ ನನಗೆ ಗೊತ್ತಿಲ್ಲ, ನಿನ್ನ ತರನೇ ನನ್ನ ಮನೆಗೆ ಒಂದು ವಾರದಿಂದ 40-50 ಜನ ಬಂದೋಗಿದ್ದಾರೆ, ಎಲ್ಲರೂ ಕೂಡ 50 ರೂಪಾಯಿಯನ್ನ ಕೊಟ್ಟಿದ್ದಾರೆ. ನಿನಗೆ ಒಂದು ವಿಷಯವನ್ನ ಹೇಳ್ಬೇಕು ಅಂತ ಅಂದ್ರೆ, ನಾನು ಓದಿಲ್ಲ ಕಣಪ್ಪ, ನನಗೆ ಓದೋಕ್ಕೂ ಬರೋದಿಲ್ಲ, ಬರೆಯುವುದಕ್ಕೂ ಬರೋದಿಲ್ಲ, ಆ ಥರ ಬರೆದು ಹಾಕ್ದವ್ರು ಯಾರು ಅಂತ ನನಗೆ ಈಗಲೂ ಸಹ ಗೊತ್ತಿಲ್ಲ ಅಂತ ಅಜ್ಜಿ ಹೇಳ್ತಾಳೆ. ಈ ವ್ಯಕ್ತಿಗೆ ಆಶ್ಚರ್ಯವಾಗತ್ತೆ, ಹಾಗಾದ್ರೆ ಈ ಅಜ್ಜಿ ಅದನ್ನ ಬರ್ದಿಲ್ವಾ ಅಂತ. ಅಜ್ಜಿ ಹೇಳ್ತಾಳೆ, ಇಲ್ಲಿ ಬಂದ ಎಲ್ಲರಿಗೂ ಕೂಡ ಹೇಳಿದ್ದೇನೆ ಆ ಪಟ್ಟಿಯನ್ನ ಬಿಸಾಕಿ ಅಂತ, ಆದ್ರೂ ಇನ್ನು ಯಾಕೆ ಜನ ಬರ್ತಾ ಇದ್ದಾರೆ ನನಗ್ ಗೊತ್ತಾಗ್ತಾ ಇಲ್ಲ ಅಂತ. ನನ್ಗೊಂದು ಸಹಾಯ ಮಾಡು, ನೀನು ಹೋಗ್ತಾ ಆ ಪಟ್ಟಿಯನ್ನ ಬಿಸಾಕಿ ಹೋಗು ಅಂತ ಆ ಅಜ್ಜಿ ಹೇಳಿ ಕಳಿಸ್ತಾಳೆ. ಆತ ಸರಿ ಅಜ್ಜಿ ಅಂತ ಹೇಳಿ ವಿನಯತೆಯಿಂದ ಹಿಂತಿರುಗಿ ಬರ್ತಾ ಇರ್ತಾನೆ. ನಡೆದ ಘಟನೆ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ.
ಅದೇ ದಾರಿಯಲ್ಲಿ ಇನ್ನೊಬ್ಬ ವ್ಯಕ್ತಿ ಬಂದು ಕೇಳ್ತಾನೆ, ಇಲ್ಲಿ ಈ ವಿಳಾಸಕ್ಕೆ ದಾರಿ ಹೇಗೆ ಹೋಗ್ಬೇಕು, ನಾನು ಅವರಿಗೆ 50 ರೂಪಾಯಿಯನ್ನ ಕೊಡಬೇಕು ಅಂತ ಹೇಳಿದಾಗ ಆ ವ್ಯಕ್ತಿ ಆ ಅಜ್ಜಿ ಮನೆಯ ದಾರಿಯನ್ನ ತೋರಿಸ್ತಾನೆ. ದಾರಿಯನ್ನ ತೋರಿಸಿ ಯೋಚನೆಯನ್ನ ಮಾಡ್ತಾನೆ. 40-50 ಜನರಿಗೆ ಲೈಟ್ ಕಂಬಕ್ಕೆ ನೇತು ಹಾಕಿರುವ ಆ ಪಟ್ಟಿಯನ್ನ ಬಿಸಾಕ್ಬೇಕು ಅಂತ ಮನಸ್ಸಾಗ್ಲಿಲ್ಲ. ಇನ್ನು ನಾನು ಅದನ್ನ ಬಿಸಾಕಿ ಯಾವ ದೊಡ್ಡ ಕೆಲಸ ಮಾಡಬೇಕಾಗಿದೆ, ಅದನ್ನ ಹಾಗೆ ಇಟ್ಟರೆ ಇನ್ನೂ ಹಲವಾರು ಜನರು ಆ ಅಜ್ಜಿಗೆ ಹಣವನ್ನ ಕೊಡ್ತಾರೆ. ಮಾನವೀಯತೆಗೆ ನನ್ನಿಂದಾಕೆ ಅಡ್ಡಿಯಾಗಬೇಕು ಅಂತ ಆತ ತನ್ನ ಮನೆಯ ಕಡೆಗೆ ಹೋಗ್ತಾನೆ. ಯಾರಿಗಾದರೂ ಸಹಾಯ ಮಾಡಬೇಕು ಅಂತಾದ್ರೆ ನಮ್ಮ ಬಳಿ ಹಣವಿರಬೇಕು ಅಥವಾ ಆಡಂಬರತೆಯಿಂದ ತುಂಬಿರುವ ಸಂಪತ್ತಿರಬೇಕು ಅಂತ ಏನೂ ಇಲ್ಲ. ನಮ್ಮ ಬಳಿ ಮಾನವೀಯತೆ ಇದ್ದರೆ ಸಾಕು. ಹೀಗೆ ಬುದ್ಧಿವಂತಿಕೆಯಿಂದ ನಾವು ಯಾರದೋ ಜೀವನವನ್ನ ಖುಷಿಯಾಗಿಡೋಣ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.